ಅವಿನ್ಯೂ ರೋಡ್ ಅಲ್ಲಿ ಇರುವಂತಹ ಬನಾರಸ್ ಸ್ವೀಟ್ ಹೌಸ್ ಹತ್ರ ಬಂದಿದ್ದೀನಿ. ಬನಾರಸ್ ಸ್ವೀಟ್ ಹೌಸ್ ಒಳಗಡೆ ಹೋಗೋಣ, ಏನೇನಿದೆ ನೋಡೋಣ ಬನ್ನಿ. ಸರ್, ತಮ್ಮ ಹೆಸರು?
ನರೇಂದ್ರ ಅಗರ್ವಾಲ್.
ನರೇಂದ್ರ ಅಗರ್ವಾಲ್. ಸರ್, ಎಷ್ಟು ವರ್ಷದಿಂದ ಇಟ್ಟಿದ್ದೀರಾ ಸರ್ ನಿಮ್ಮ?
72 years.
72 years ಇಂದ, ನಿಮ್ ತಂದೆ ಕಾಲದಿಂದ ಅಂತ ಅನ್ಸುತ್ತೆ. ಓಕೆ, ನೀವು ಎಷ್ಟು ಜನ ಕೆಲಸಗಾರಿದ್ದೀರಾ ಸರ್ ಇಲ್ಲಿ? 20 ಮೆಂಬರ್ಸ್ ಇದ್ದೀರಾ ಆಲ್ರೆಡಿ. ಬೇರೆ ಕಡೆ ಎಲ್ಲ ಪ್ರಿಪೇರ್ ಮಾಡಿ ಇಲ್ಲಿ ಒಂದು ಇಡೋದು. ಓಕೆ, ಎಷ್ಟು ವೆರೈಟಿ ಸ್ವೀಟ್ಸ್ ಇದೆ ಸರ್? ಏನ್ ರೇಟ್ ಇಂದ ಹಿಡಿದು ಏನ್ ರೇಟ್ ವರೆಗೂ ಇದೆ?
ನಮ್ಮಲ್ಲಿ 600 ಇಂದ 1400 ತನಕ ಇದೆ.
ಓಕೆ, ಎಷ್ಟು ವೆರೈಟಿ ಇದೆ?
Almost 90 varieties.
90 varieties of sweets and ಖಾರ.
ಹೌದು.
Any one?
ಅಲ್ಲ, 90 ವೆರೈಟೀಸ್ ಸ್ವೀಟೇ ಇದೆ.
90 varieties sweet,
35 varieties ಖಾರ ಇದೆ.
35 varieties. Okay, ಇಲ್ಲಿ ಬಾದಾಮಿ ಹಾಲು ಕೇಳ್ಪಟ್ಟಿದ್ದೀನಿ. ಇವಾಗ ಬಾದಾಮಿ ಹಾಲು ಏನಿದೆ ಸರ್ ರೇಟ್? 55. ನೀವು ಇಲ್ಲಿ ಎಷ್ಟು ದಿನದಿಂದ ಬರ್ತಾ ಇದ್ದೀರಾ ಈ ನಿಮ್ ಬಾದಾಮಿ ಹಾಲು ಕುಡಿಯೋದಕ್ಕೆ? ಫೇವರೇಟ್ ಇಲ್ಲಿ ಅಂತ ಕೇಳ್ಪಟ್ಟಿದ್ದೀನಿ.
10 years ಬರ್ತಾರೆ.
10 ಇಯರ್ಸ್ ಇಂದ ಬರ್ತಾ ಇದ್ದೀರಾ. ನೀವು ಫಸ್ಟ್ ಬರ್ತಾ ಇದ್ದಾಗ, 10 ವರ್ಷ ಮೊದಲು ಬರ್ತಾ ಇದ್ದಾಗ ಏನ್ ರೇಟ್ ಇತ್ತು, ಏನ್ ಟೇಸ್ಟ್ ಇತ್ತು, ಕ್ವಾಲಿಟಿ, ಕ್ವಾಂಟಿಟಿ?
ಅದೇ ಅದೇ ಕ್ವಾಲಿಟಿ ಇದೆ.
ಓಕೆ, ತಮ್ಮ ಹೆಸರು ಸರ್?
ನರೇಂದ್ರ.
ನರೇಂದ್ರ ಅಂತ. ಮೊದ್ಲು ಬಂದಾಗ ಎಷ್ಟಿತ್ತು ರೇಟ್, ಈಗ?
ರೇಟ್ ಕಮ್ಮಿ ಇರ್ಬೋದು, ಜ್ಞಾಪನ ಎಲ್ಲ ಕಮ್ಮಿ ಇತ್ತು, ಇವಾಗ ಸ್ವಲ್ಪ ಜಾಸ್ತಿ.
ಓಕೆ, ಇದು ಎಲ್ಲ ಬೆಲೆಗಳು ಜಾಸ್ತಿ ಆಗ್ತಾ ಆಗ್ತಾ ಇದನ್ನು ಇದೇ ತರ ಆಗಿದೆ. Okay, thank you. ನೀನ್ ಎಷ್ಟು ವರ್ಷದಿಂದ ಬರ್ತಾ ಇದ್ದಪ್ಪ?
ನಾನು 10 ವರ್ಷ.
ನೀನು 10 ವರ್ಷ. ಡ್ಯಾಡಿ ಜೊತೆನೆ? ಡ್ಯಾಡಿನ ಅಂಕಲ್ ಜೊತೆ ನೀನು ಬರ್ತಾ ಇದೀಯಾ? ಓಕೆ, ನಿಮ್ಮ ಹೆಸರು? ಓಕೆ, ನಿಮ್ಮ ಹೆಸರು?
ಪ್ರಿಯಾ ಅಂತ.
ಪ್ರಿಯಾ ಅಂತ. ಎಲ್ಲಿಂದ ಬಂದಿದ್ದೀರಾ?
RR ನಗರಿಂದ.
RR ನಗರದಿಂದ ಬಂದಿದ್ದೀರಾ. ಮತ್ತೆ ಇಲ್ಲಿ ಎಷ್ಟು ವರ್ಷದಿಂದ ಬರ್ತಾ ಇದ್ದೀರಾ ಮೇಡಮ್?
ಸುಮಾರು ವರ್ಷಗಳಿಂದ ಇಲ್ಲೇ ಬರ್ತಾರೆ.
ಸುಮಾರು ವರ್ಷಗಳಿಂದ. ಏನು ನೀವೇನು ಇಲ್ಲಿ ಫೇವರೇಟ್ ಐಟಮ್ ಏನ್ ತಗೊಂತೀರಾ ನೀವು ಬಂದ್ರೆ
ಎಲ್ಲಾ ತರ ಸ್ವೀಟ್ಸ್ ಎಲ್ಲ ಇಷ್ಟ ಆಗುತ್ತೆ.
ಇಲ್ಲಿ? ಓಕೆ, ಎಸ್ಪೆಷಲಿ ಬಾದಾಮಿ ಹಾಲು.
ತುಂಬಾ ಚೆನ್ನಾಗಿದೆ. ಹಾ, ಬಾದಾಮಿ ಹಾಲು.
ಓಕೆ, ಹೌದು,
ಬೇಸಿಗೆ ಕಾಲ ಅಲ್ಲ, ಹಾಗಾಗಿ
ಟೇಸ್ಟಿಯಾಗಿರುತ್ತೆ.
ಟೇಸ್ಟಿ, ತುಂಬಾನೇ ಟೇಸ್ಟಿ ಆಗಿರುತ್ತೆ.
Okay, thank you madam. Madam, ತಮ್ಮ ಹೆಸರು ಮೇಡಮ್?
ನಯನ.
ನಯನ ಅಂತ. ಎಷ್ಟು ವರ್ಷದಿಂದ ಬರ್ತಾ ಇದ್ದೀರಾ?
ಬರ್ತಾ ಇದೀನಿ 5 ಇಯರ್ಸ್.
5 ಇಯರ್ಸ್ ಇಂದ ಬರ್ತಾ ಇದ್ದೀರಾ. ಇಲ್ಲಿ ಬಂದು ನಿಮ್ ಫೇವ್ರೇಟ್ ಫುಡ್ ಯಾವುದು? ಸ್ವೀಟ್ಸ್?
ಕಾಜು ಬರ್ಫಿ.
ಕಾಜು ಬರ್ಫಿ. ಯಾವಾಗ ಬಂದ್ರು ಬಾದಾಮಿ ಹಾಲು ಕುಡ್ದುನೇ ಹೋಗೋದು, ಹಂಗೆ ಹೋಗೋದಿಲ್ಲ ನೀವು, ಕರೆಕ್ಟ್ ಅಲ್ವಾ? Okay, thank you. ಬಾದಾಮಿ ಹಾಲು ಟೇಸ್ಟ್ ಮಾಡಿದೆ, ಬಹಳ ಚೆನ್ನಾಗಿದೆ. ಕೋಲ್ಡ್ ಕೋಲ್ಡ್ ಇದೆ. ಮತ್ತೆ ಇದರಲ್ಲಿ ಪ್ರತಿ ಸಲಿನೂ ಒಂದೊಂದು ಸಿಪ್ಪು ಕೂಡ ಬಾದಾಮಿ ಸಿಗ್ತಾನೆ ಇದೆ. ಬಹಳ ಟೇಸ್ಟಿಯಾಗಿದೆ, ಚೆನ್ನಾಗಿದೆ. ನಮಸ್ತೆ ನಾನೆಲ್ಲ ನೋಡಿಗರಿಗೂ. ಇವತ್ತಿನ ದಿನ ನಾನು ಬನಾರಸ್ ಸ್ವೀಟ್ ಹೌಸ್ ಹತ್ರ ಬಂದಿದ್ದೀನಿ. ಇಲ್ಲಿ ಬನಾರಸ್ ಸ್ವೀಟ್ ಹೌಸ್ ಹತ್ರ ಬಂದು ಎಲ್ಲ ಸ್ವೀಟ್ಗಳ ಬಗ್ಗೆ ಪರಿಚಯ ಮಾಡಿಕೊಂಡು, ಈ ಮಾಲೀಕರ ಬಗ್ಗೆ ಪರಿಚಯ ಮಾಡಿಕೊಂಡು, ಬಂದಂತಹ ಕಸ್ಟಮರ್ ಹತ್ರ ಪರಿಚಯ ಮಾಡಿಕೊಂಡು, ಅವ್ರ ಸ್ಯಾಟಿಸ್ಫೈ ಬಗ್ಗೆ ಎಲ್ಲ ಕೇಳಿ ಬಂದವ್ರಿಗೆಲ್ಲ ಖುಷಿಯಾಗಿದೆ. ಬಹಳ ಖುಷಿಯಿಂದ ಬಂದು ಇಲ್ಲಿ ಸ್ವೀಟ್ ತಗೊಂಡು, ಮತ್ತೆ ಇಲ್ಲಿ ಫೇವ್ರೇಟ್ ಬಾದಾಮಿ ಹಾಲ್, ಕೋಲ್ಡ್ ಬಾದಾಮಿ ಹಾಲ್, ಮತ್ತೆ ಕಾಜು ಬರ್ಫಿ ಇಲ್ಲಿನ ಸ್ಪೆಷಲ್ ಕೂಡ. ಇಲ್ಲಿ ಎಲ್ಲಾ ಸ್ವೀಟು ಸ್ಪೆಷಲ್. ಸ್ಟಾರ್ಟಿಂಗ್ ಒಂದು 600 ರೂಪಾಯಿಂದ ಹಿಡಿದು 1200, 250 ರೂಪಾಯಿ ಗಂಟ ಸ್ವೀಟ್ಸ್ಗಳಿದೆ. ಮತ್ತೆ ದಯವಿಟ್ಟು ನನ್ನ ಯೂಟ್ಯೂಬ್ ಚಾನಲ್ VEagle Eyes ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಫಾಲೋ ಮಾಡಿ, ನಿಮ್ಮ ಫ್ರೆಂಡ್ಸ್ಗೆಲ್ಲ ಶೇರ್ ಮಾಡಿ ಅಂತ ಹೇಳಿ ಬನಾರಸ್ ಸ್ವೀಟ್ಸ್ನ ಕಾರ್ಯಕ್ರಮನ ಮುಗಿಸ್ತಾ ಇದ್ದೀನಿ. ಶುಭ ಸಂಜೆ ಎಲ್ಲರಿಗೂ.